ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ AbhishekGunakiOfficial YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.
ದೊಡ್ಡವರಿದ್ರು ಕೂಡ ಸ್ಥಾನ ನನಗೆ ಹೆಚ್ಚಿನ ಕೊಟ್ಟರೆ ಅಕ್ಕನ ಸ್ಥಾನದಾಗನೇ ನಾ ಹೊತ್ತೊಂಡು ತನ ಇರ್ತೀನಿ. ನಾ ಹೇಳಿದ್ದು ನಿಮಗೆ ಕೇಳ್ತೀನಿ ಇಲ್ಲ ಗೊತ್ತಾಗಿಲ್ಲ.
ಹೌದ್ರಿಪ್ಪ.
ಸಣ್ಣ ಸ್ಥಾನ ತಗೊಳ್ತೀನಿ.
ಹೌದು.
ಆ ಸ್ಥಾನ ನಡಿಬೇಕಾಗ್ಯದ, ಮೇಲಾಗಿ ನುಡಿಬೇಕಾಗ್ಯದ.
ಹೌದ್ ಹೌದ್ರಿಪ್ಪ.
ಇರ್ಲಿ, ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲ. ಆಚೆ ಕಡೆ ನನ್ನ ತಮ್ಮನ ಬಳಗದವರು
ತಮ್ಮನ ಬಳಗ ಮತ್ತು ಅಣ್ಣನ ಬಳಗ ಏನವ?
ಹೇಳಿದವರು ಆ ಅಕ್ಕ ನಮ್ಮ ಊರಿಗೆ ಬಂದ ಅಂತೇಳಿ ಸ್ಥಾನ ದೊಡ್ಡದು ಕೊಟ್ಟಿವಿ ಮತ್ತು ನಮಗ ಅಣ್ಣ ಅನ್ಲಾಕತ್ತಾರ.
ಹಾ.
ನಾ ಪೈಲಾ ಸಂದೆಗೆನೆ ಹೇಳಿದೆ. ಯಾರು ಹೇಳಿದೆಪ್ಪ ಅಂದ್ರ, ನನಗಿಂತ ವಯಸ್ಸಿನಾಗ ನೀವು ದೊಡ್ಡವರಿದ್ರು ಕೂಡ ಸ್ಥಾನ ನನಗೆ ಹೆಚ್ಚಿನ ಕೊಟ್ಟರೆ ಅಕ್ಕನ ಸ್ಥಾನದಾಗನೇ ನಾ ಹೊತ್ತೊಂಡು ತನ ಇರ್ತೀನಿ.
ಏನ್ ಹೇಳಿದ್ರಿಪ್ಪ? ಹೌದು.
ಹಾಡ್ತಕ್ಕಂತ ಅನ್ನ ಏನಲ್ಲ, ನೀ ತಮ್ಮನ ಸ್ಥಾನದಾಗನೇ ಇರುವಂತೆ ನಾ ಹೇಳಿದ್ದು ನಿಮಗೆ ಕೇಳ್ತೀನಿ ಇಲ್ಲ ಗೊತ್ತಾಗಿಲ್ಲ.
ಹೌದ್ ಹೌದ್ರಿಪ್ಪ.
ಇಲ್ಲ, ಯಾಕಪ್ಪ ಅಂತಂದ್ರ ನಾ ಮೊದಲೇ ಹೇಳಿದೆ, ನೀವು ದೊಡ್ಡವರ ವಯಸ್ಸಿನಾಗಿದ್ರು ಕೂಡ ತಮ್ಮನ ಸ್ಥಾನ ನೀವು ಸಣ್ಣ ಸ್ಥಾನ ತಗೊಂಡಿರಿ, ಅಕ್ಕನ ಸ್ಥಾನ ದೊಡ್ಡವರ ಸ್ಥಾನ ನನಗೆ ಕೊಟ್ಟಿರಿಪ್ಪ ಅಂದ್ರೆ ನಾ ಹೊತ್ತೊಂದು ತನ ಅದೇ ಸ್ಥಾನದಾಗ ಇರ್ತೀನಿ ಅಂತೇಳಿ ಮಾಸ್ತರ್ಗಳಿಗೆ ಅಣ್ಣ ಅಂತಂದಿನಿ, ನೀವು ಹಾಡು ಅಂತವ್ರಿಗೆ ತಮ್ಮ ಅಂತೇಳಿ ಮಾತಾಡೀನಿ.
ಹೌದು. ಹೌದು.
ಮೊದಲು ನಾ ಯಾರಿಗೆ ಏನು ಮಾತಾಡ್ಲಕತ್ತೀನಿ, ಮೊದಲು ನಿಮಗೆ ತರ್ಕ ಜ್ಞಾನ ಇರ್ಬೇಕ್ರಿ.
ಇರ್ಬೇಕ್ರಿಪ್ಪ.
ಹೌದಿಲ್ಲ?
ಹೌದು.
ಇರ್ಲಿ, ಹೊತ್ತೊಂಡು ತನ ಯಾಕಂದ್ರೆ ನಮ್ಗೆ ಆ ಸ್ಥಾನ ಕೊಟ್ಟಿಪ್ಪ, ನಾ ಆ ಸ್ಥಾನ ಬಿಟ್ಟು ಹೋಗೋ ಮಗಳು ನಾನಲ್ಲ.
ಅಲ್ಲ ಅಲ್ಲ.
ಹೇಳಿದ್ರು.
ಏನ್ ಹೇಳಿದ್ರಿಪ್ಪ?
ಯಾಕ ನಾ ಒಂದು ಮಾತು ಕೇಳಿದ, ನಾನು ಏನಂತ ತಮ್ಮ ಲಿಂಗ ಬೇಡದೇವ್ರು ರೇವಣ ಸಿದ್ದನ ಹಬ್ಬ ಹಾಕ್ಲಕತ್ತಿದಿ ಚಂದನಗಿರಿಯೊಳಗ.
ಚಂದನಗಿರಿ ಒಳಗ
ಹಬ್ಬಕ್ಕೆ ಸ್ವತಃ ನೀನೇ ಬರ್ಬೇಕಾಗಿತ್ತು, ಯಾಕೆ ನೀ ದೇವರಿಗೆ ಪಪ್ಪನನ್ನು ಕೊಟ್ಟು ಕಳಿಸಿದಿ ಅಂತೇಳಿ ನಾನು ಮಾತು ಹೇಳಿದಾಗ
ಏನ್ ಹೇಳಿದ್ರಿಪ್ಪ ಆ ಕಡೆ?
ಆಚ ಕಡೆ ತಮ್ಮ ಹೇಳಿದ ಮಾತು, ಏ ಅಕ್ಕ, ಹಬ್ಬ ಬೇಡ್ಕೊಂಡವ್ರು ಯಾರನ್ನವ?
ಆ ಹಬ್ಬ ಬೇಡ್ಕೊಂಡವ್ರು ಯಾರು?
ಹಬ್ಬ ಬೇಡ್ಕೊಂಡವ್ರು ಯಾರು? ಮಾಡೋರು ಯಾರು?
ಮಾಡೋರು ಯಾರು?
ಹಬ್ಬ ಬೇಡ್ಕೊಂಡಕ್ಕೆ ಮಾಯಕ್ಕ, ಮಾಡೋ ಬೀರಣ್ಣ.
ಬೀರಣ್ಣ.
ಹೌದು, ನಿನಗೇನು ಮಾಡಂದೆ ನೀನ?
ವಾಲ್ಲ ಹೇಳಬೇಕು.
ಒಂದು ಮಾತು ಕೇಳ್ತೀನಿ ನಿನಗ.
ಏನವ ಮಾತ?
ತಮ್ಮ ಒಳ್ಳೇದಾಗ್ಲಿ, ತಮ್ಮ ಎಲ್ಲದರಲ್ಲಿ ಗೆದ್ದ ಬರ್ಲಿ ಅಂತ ತಿಳ್ಕೊಂಡು ಆ ಮಾಡಿದ ಗೆದ್ದ ಬಂದಪ್ಪ ಅಂದ್ರೆ ನಾನು ಚಂದನಗಿರಿ ಒಳಗೆ ರೇವಣ ಸಿದ್ದನ ಹಬ್ಬ ಹಾಕ್ತಂತ ರೇವಣ ಸಿದ್ಧಗೆ ಬೇಡ್ಕೊಂಡ್ರ ಕರೆಯದ.
ನೀವು ಚಂದ ಇರ್ಲಿ ಅಂತ ಬೇಡ್ಕೊಂಡು ಕರೆಯದ.
ನನ್ನ ತಮ್ಮ ಚಂದ ಇರ್ಲಿ, ನನ್ನ ತಮ್ಮನ ಬಾಯಿ ಹಬ್ಬ ಅಂತ ತಿಳ್ಕೊಂಡು ನಾ ಬೇಡ್ಕೊಂಡಿನಿ.
ಹೌದಾ?
ಹಬ್ಬ ಹಾಕ್ತೀನಂತ ಬೇಡ್ಕೊಂಡಿದ್ರೆ ನಿನ್ನ ಸಲುವಾಗಿ ನೀ ಬೇಡ್ಕೊಂಡು, ನಾ ಸ್ವಾರ್ಥದ ಸಲುವಾಗಿ ಬೇಡ್ಕೊಂಡಿಲ್ಲ.
ನಿಮಗ ಕರು ಬರ್ಲಿಲ್ಲ ಏನು?
ನಾ ಸ್ವಾರ್ಥದ ಸಲುವಾಗಿ ಮಾಡ್ಕೊಂಡಿಲ್ಲ,
ಹೌದಾ?
ನಿಸ್ವಾರ್ಥದ ಸಲುವಾಗಿ ಬೇಡ್ಕೊಂಡಿನಿ, ನಿನ್ನ ಸಲುವಾಗಿ ಬೇಡ್ಕೊಂಡಿನಿ ತಮ್ಮ. ನನ್ನ ತಮ್ಮ ಚಲೋ ಇರ್ಲಿ,
ತಮ್ಮನ ಹೆಂಗ ಚಲೋ ಮಕ್ಕಳು ಚಲೋ ಇರಲಿ.
ಎಲ್ಲಾದ್ರಾಗ ನನ್ನ ತಮ್ಮ ಗೆದ್ದ ಬರ್ಲಿ ತಿಳ್ಕೊಂಡು ನನ್ನ ತಮ್ಮನ ಸಲುವಾಗಿ ಬೇಡ್ಕೊಂಡಿನ್ಯಾ.
ಹೌದು
ಬೇಡ್ಕೊಂಡ ಕರೆಯದ ಹೌದಿಲ್ಲ?
ಹೌದ್ರಿ.
ಹಬ್ಬನೇ ಯಾರ ಕೇಳಿ ಮಾಡ್ಲಕತ್ತಿಪ್ಪ?
ಹೇಳ್ರಿಪ್ಪ.
ಮಾತಕ್ಕೂ ಹೊಂಟಿದಿ.
ಹೌದು
ಚಂದನಗಿರಿ ರೇವಣ ಹಬ್ಬ ಹಾಕ್ಲಾಕತ್ತೀರಿ.
ಹೌದು
ಬೇಡ್ಕೊಂಡಾಕಿ ನಾನು, ನೀ ಯಾಕೆ ಹಾಕಿದಿ?
ಹೌದು. ಸುಮ್ ಕುಂಡ್ರಬೇಕು ನೀ.
ಸುಮ್ ಕುಂದಿರ್ಬೇಕಾಗಿತ್ತು. ನಾ ಬೇಡ್ಕೊಂಡು ನಾನು ಕೂಡಿಲ್ಲ.
ಬೇ ನಾವು ಮಾಡಂಗ್ ಮಾಡ್ತಿದ್ವು.
ಏಕಂದ್ರ ಇವತ್ತು ಇಲ್ಲಿ ಗ್ರಾಮಕ್ಕೆ, ಯಾಕಂದ್ರ ಕೆ ಡಿ ಜಮ್ಗೆ ಗ್ರಾಮಕ್ಕೆ ನಾ ಹಾಡ್ಕಿಗೆ ಬಂದೀನಿಪ್ಪ, ಬಿ ಕೆ ಜಮ್ಗೆ ಗ್ರಾಮಕ್ಕೆ ನಾ ಹಾಡ್ಕಿಗೆ ಬಂದೀನಿಪ್ಪ ಅಂದ್ರ ಹಾಡ್ಕಿ ಹಿಡಿದನಪ್ಪ ಅಂದ್ರ ನನಗೆ ಅರುವದ.
ಹೌದು. ಆದ
ಹಂಗ ಹಬ್ಬ ಬೇಡ್ಕೊಂಡಿನಿ ಅಂತನ್ನುವಂತ ಅರುವದ ಮಾಯಕ್ಕಗ.
ನೀ ಸುಮ್ ಕುಂಡಿರ್ಬೇಕಾಗಿತ್ತು,
ನೀ ಸುಮ್ ಕುಂದಿರ್ಬೇಕಾಗಿತ್ತು.
ಹಬ್ಬ ಆತಿತ್ತು.
ನಾ ಹಬ್ಬ ಹೆಂಗ ಯಾವಾಗ ಮಾಡ್ಬೇಕು ನಾ ಮಾಡೋ ಗೊತ್ತದ ನನಗ.
ಹೌದಾ?
ಹ್ಯಾಂಗ ಇವತ್ತು ಹಾಡ್ಕಿನ ಹಿಡಿದದ ನನಗ ಅರುವದಲ್ಲ, ಹಂಗ ತಮ್ಮನ ಸಲುವಾಗಿ ಬೇಡ್ಕೊಂಡದ ಅರುವದ ಅಕ್ಕಗ.
ಆ ನಾನೇವ.
ನೀ ಯಾರನ್ನ ಕೇಳಿ ಮಾಡಿದಿ ಹೇಳ ಮುಂದಿನ ಸತಿ
ಹೌದು. ಸಂಡೆ ಬರಲ್ರಿ.
ಹೇಳ್ಬೋದು ನಿನ್ನ ಮಾತ. ಏ ಅಕ್ಕ, ನೀಲಿ ಹೊತ್ತಿಗೆ ಬರೆದಿತ್ತು ರೇವಣಸಿದ್ದನ ಹಬ್ಬ ಹಾಕ್ಯಾರ, ಮುಂದೆ ಎಲ್ಲ ಸುಗಮವಾಗಿ ಸಾಗ್ತದ.
ಏನಿವ? ಹೌದು.
ಅಕ್ಕ ಮಾಯಕ್ಕನ ಕರೆಸ್ಕೊಂಡು ಹಬ್ಬ ಹಸನಾಗ್ತದ. ಅಕ್ಕ ಮಾಯಕ್ಕ ಬರ್ಲೇಬೇಕನ್ನೋದು ಚಂದ. ಯಾಕಪ್ಪ ಅಂದ್ರ ನೀಲಿ ಹೊತ್ತಿಗೆ ಒಳಗ ಬರೆದಿತ್ತು.
ಬರ್ದಿತ್ತು.
ಆ ಬರೆದಿತ್ತು ಓದಿನಿ ಅಂತೇಳಿ ಅನ್ಬೋದು. ಆ ನೀಲಿ ಹೊತ್ತು ನಿನಗೆ ಯಾವಾಗ ಬಂದದ?
ಯಾವಾಗ ಬಂದಾಗ?
ನೀ ಸಣ್ಣವಿದ್ದಾಗ ನಿನ್ನ ಸಂಗಟದ ನೀಲಿ ಹೊತ್ತಿಗೆ ಅವಾಗ ಓದಬೇಕಾಗಿತ್ತು. ಅಕ್ಕ ಮಾಯಕ್ಕ ಬೀರಣ್ಣ ಕೂಡಿ ಆಗಲೇ ಹನ್ನೆರಡು ವರ್ಷದ ಮೇಲ್ಪಟ್ಟ ಓದಿದ ನೀಲಿ ಹೊತ್ತಿಗೆ ನೀ ಹನ್ನೆರಡು ವರ್ಷದ ಮೇಲ್ಪಟ್ಟ ಅವಾಗ ಓದು ಕೊಳೆ ನಿನಗೆ ಬೀಳ್ ಬಿದ್ದಿತ್ತು.
ಸುಮ್ಮನೆ ಬಿಡ್ಬೇಕಲ್ಲ ಹನ್ನೆರಡು ವರ್ಷ ಬಿಟ್ಟಂಗ.
ತಮ್ಮ, ನೀ ಎಟ್ಟ ಗುಮ್ ಹೋಗ್ತಿಲ್ಲ, ನಿನಕ್ಕಿಂತ ಒಂದ್ ಇಂಚ್ ಗುಮ್ ಹೋಗ್ತಾರ ಅಕ್ಕ ಮಾಯಕ್ಕ.
ಹೌದು ಹೌದ್ರಿಪ್ಪ.
ನಿನಗೆ ಎಟ್ಟ ಸಿಟ್ಟದಲ್ಲ ಅಟ್ಟ ಅಕ್ಕಗ ಸಿಟ್ಟದ.
ಹೌದ.
ನಿನಗೆ ಎಟ್ಟ ಹಕ್ಕದ ಅಟ್ಟ ಮಾಯಕ್ಕ ಹಕ್ಕದ.
ಹಕ್ಕದ.
ಹೌದಿಲ್ಲ?
ಹೌದು
ಮಾತ ಘಾತ ಆಗಿರ್ಬಾರ್ದು. ಯಾಕ ನಾ ಬೇಡ್ಕೊಂಡ ಹಬ್ಬ ಅಂತೀಪ ಅಂದ್ರೆ ನೀ ಯಾರನ್ನ ಕೇಳಿ ಹಬ್ಬ ಮಾಡಿದಿ?
ಹೌದು ಹೌದು.
ನೀ ನೀಲಿ ಹೊತ್ತಿಗೆ ಓದಿಲ್ಲ ಅಂತಂದ್ರ ಅಕ್ಕ ಮಾಯಕ್ಕ ಬೀರದೇವರ ಹೆಗಲಿ ಹನ್ನೆರಡು ವರ್ಷದ ಮೇಲ್ಪಟ್ಟು ಓದಿದೆ, ಅವಾಗ ಓದೋ ಕೊಳೆಮೆ ನಿನಗೇನು ಬಂದಿತ್ತು?
ಸುಮ್ಮ ಬಿಡ್ಬೇಕಾಗಿತ್ತು, ಅವಾಗ ಓದ್ಬೇಕಲ್ಲ.
ನಿನ್ನ ಸಂಗಟ ಓದ್ಬೇಕಾಗಿತ್ತು. ಹೌದಿಲ್ಲ? ಮಾತ ಬಹಳ ಗುಮ್ ಹೋಗ್ತಾವ. ಸಿದ್ಧರ ವಿಷಯ ಮಾತಾಡ್ಲಕತ್ರ ಎಟ್ಟ ಗಾಡಿ ತುಳಿದ್ರು ರಾಡಿ ಹೊಂಡುದನೆ.
ಹೌದು. ಹೊಂಡದು ಹೊಂಡದ್ರಿಪ್ಪ.
ಹೌದಿಲ್ಲ?
ಹೌದು.
ಅದಕ್ಕಾಗಿ ನೀ ಯಾಕ ನೀ ಯಾರನ್ನ ಕೇಳಿ ಹಬ್ಬ ಮಾಡಿದಿ?
ಮಾಡಿದ್ವಿ.
ಹೌದಿಲ್ಲ ಅನ್ನುವಂತ ಮಾತು ನಿನಗೆ ತಮ್ಮ ವಾದ ಐತಿ.
ಹೌದು.
ಇರ್ಲಿ, ಬಾಳೇನು ಮಾತಾಡುವಂತ ಅವಶ್ಯಕತೆ ಇಲ್ಲ. ನೇರವಾಗಿ ವಿಷಯ
ವಿಷಯ
ಹಾಲು ಶ್ರೇಷ್ಠ ಏನ ನೀರು ಶ್ರೇಷ್ಠ ವಿಷಯ ಇಟ್ಟಿದ್ದೆ.
ಇಟ್ಟಿದ್ದೇವೆ.
ಅದಕ್ಕಿಂತ ಮುಂಚಿತವಾಗಿ ಪ್ರಶ್ನೆ ಉತ್ತರ ಕೂಡ ನಡೆದಿತ್ತು.
ನಡೆದೆವು.
ಪ್ರಶ್ನೆ ಉತ್ತರದೊಳಗೆ ಹದಿನೆಂಟರ ಪೈಕಿ ನನಗೊಂದು ಕೇಳಿದ್ರೆ ನಾಯೊಂದು ಅವರಿಗೆ ಕೇಳಿದೆ, ಅವ್ರಿಗೂ ಬರುದಿಲ್ಲ ಅಂದ್ರು ನನಗೂ ಬಂದಿಲ್ಲ ಅಂತ ನಾನು ಮಾತು ಹೇಳಿದೆ.
ಹೌದು.
ಹಾಲು ಮತದ ವಿಷಯದೊಳಗೆ ಮಾಯಕ್ಕ ಯಾರು ಸೂರಮದೇವಿಗಿರ್ತಕ್ಕಂಥ ಬೀರದೇವರನ್ನ ಆರಣ್ಯಕ್ಕೆ ಕಳಿಸುವಂತ ಸಂದರ್ಭದಾಗ ಯಾವ ಮುಸುಕ ಹಾಕಿ ಕಳಿಸ್ಯಾಳ ಅಂತ ಹೇಳಿದಾಗ ನಾ ಮಾಯದ ಮುಸುಕ ಅಂತ ಹೇಳಿದ್ದೀನಿ.
ಮಾಯದ ಮುಸುಕಂತ ನಾವು ಹೇಳಿದ್ದೇವೆ.
ಯಾಕಂದ್ರೆ ಮಾಯಾ ಮಾಡ್ತಿಲ್ಲ, ಮಗನ ಮೇಲೆ ಮಾಯಾ ಮಾಡ್ತಿಲ್ಲ, ಬೀರಣ್ಣ ದೇವರ ಮೇಲೆ ಮಾಯಾ ಮಮಕಾರ ಪ್ರೀತಿ ತೋರ್ತಿದ್ರು.
ಹೌದು.
ಅಂತ ಮಾಯದ ಮುಸುಕವನ್ನು ಹಾಕಿ ಬೀರಣ್ಣ ದೇವರನ್ನ ಆರಣ್ಯಕ್ಕೆ ಕಳಿಸ್ಯಾಳ ತಿಳ್ಕೊಂಡು ನೇರವಾಗಿ ಸಿದ್ಧಾಟಿಕೆ ವಿಷಯ ಮಾತು ಹೇಳಿದ್ದೆ.
ಹೌದ.
ತಮ್ಮ ನೀವು ಮಾತಾಡ್ತೀರಿ, ನೀವು ಹೇಳಿದ ಉತ್ತರ ಅಲ್ಲಕ್ಕ ನೋಡ್ರಿ ನೋಡ್ರಿ ಅನ್ಬೇಡ್ರಿ.
ನೋಡಿ ಅನ್ನೋದಿಲ್ಲ.
ನೀವು ಬುಕ್ ಕಚ್ಚಿರಿಪ್ಪ ಅಂದ್ರೆ ನಾ ಹನ್ನೆರಡು ನಮೂನಿ ಬುಕ್ಕ ತರ್ತಾನಂತೇಳಿ ಮೊದಲೇ ಹೇಳಿನ ಮಾತು.
ಹೌದು ಹೌದ್ರಿಪ್ಪ.
ಹೌದಿಲ್ಲ? ಯಾಕಪ್ಪ ಅಂದ್ರ ನಾನು ಕೇಳಿದ ಪ್ರಶ್ನೆ,
ನೀವೇನು ಕೇಳಿದ್ರವ?
ಏನೋ ಒಂದು ಕೆಲಸ ಕಾರ್ಯಕ್ಕೆ ಹೋಗುವಂತ ಸಂದರ್ಭ ಒಂದು ಹಾದಿಯೊಳಗೆ ಹೊಂಟಿದೀಪ್ಪ ಅಂದ್ರೆ ನರಿ ಭೇಟಿ ಆತಪ್ಪ ಅಂದ್ರೆ ಒಂದು ಇವತ್ತು ಚಲೋ ಆಗ್ತೈತಿ ನಾವು.
ಹಾ.
ನರಿ ಮುಖ ನೋಡ್ರೆ ಚಲೋ ಆಗ್ತದತ್ತೀವಿ. ಕುರುಬರು ಬೋಣಿಗೆನೆ ಪೈಲ ಆಗಬೇಕು.
ಪೈಲ.
ಕುರುಬರು ಬೋಣಿಗೆ ಆಯ್ತಪ್ಪ ಅಂದ್ರೆ ಲಾಭ ಆಗ್ತೈತಿ ಅಂತ ಹೇಳ್ತೀವಿ.
ಹೌದವ.
ಇದು ಹೆಂಗ ಬಂತು, ಎಲ್ಲಿಂದ ಬಂತು ಅಂತ ಮಾತು ಕೇಳಿನಿ.
ಕೇಳಿದ್ದೇವೆ.
ಕುರುಬರು ಬೋಣಿಗೆನೇ ಯಾಕೆ ಮಾಡಬೇಕು ಅಂತ ಮಾತು ಕೇಳಿನಿ ನಾನು.
ಹೌದವ.
ಹೌದು, ಅವ್ರು ಹೇಳಿದ್ರೆ ಯಾವ್ದೋ ಒಂದು ಬುಕ್ನ್ಯಾಗ ತಂದು ಉದ್ದಕ್ಕ ತಮ್ಮ ಅಂತ ಸಂಬಂಧ ಇಲ್ಲದಾರಂತ ಬುಕ್ ನೂರು ಕೊಡ್ತಾನ ನಾನು, ನೂರು ನಿನಗೆ.
ಬೊಕ್ಕ ಬಾಳ ಹತ್ತದ ಹಂಗ ಬೇರೆ ಹತ್ತಿರ ಬೊಕ್ಕ ಕೊಡ್ತಾರೆ.
ಇಲ್ಲ, ಆ ಬುಕ್ಕ ನೀ ಯಾವ ಬುಕ್ನ್ಯಾಗ ಓದಿಲ್ಲ ನಾ ಅಲ್ಲೇ ಕೂತ ಹೇಳ್ತೀನಿ. ಹೌದಿಲ್ಲ?
ಹೌದವ.
ಯಾಕಂದ್ರೆ ಕುರುಬರು ಬೋಣಿಗೆನೇ ಯಾಕೆ ಮಾಡಬೇಕು, ನರಿ ಮುಖ ನೋಡ್ರೆ ಯಾಕ ಶುಭ ಆಗ್ತೈತಿ?
ಯಾಕವ? ಯಾಕವ?
ನಾ ಪ್ರಶ್ನೆ ಕೇಳೀನಿ.
ಕೇಳಿದ್ರು.
ಯಾಕಪ್ಪ ಅಂದ್ರ ನೀ ಕೇಳಿರ್ತಕ್ಕಂತ ಪ್ರಶ್ನೆ, ನಾ ಕೇಳಿರ್ತಕ್ಕಂತ ಪ್ರಶ್ನೆಕ್ಕ ನೀ ಹೇಳ್ತಕ್ಕಂತ ಉತ್ತರಕ್ಕ ಸಂಬಂಧನೇ ಇಲ್ಲ.
ಸಂಬಂಧ ಇಲ್ಲ.
ನೀ ಮಾಯದ ಮುಸುಕ ಹೇಳು, ಈ ನರಿ ಮುಖ ಮತ್ತು ಕುರುಬರ ಮುಖ, ಕುರುಬರ ಬೋಣಿಗೆ ನಾನು ಮಾತಾಡ್ತೀನಿ.
ಹೌದು, ನೀವು ಕೇಳಿದ್ರೆ ಪ್ರಶ್ನೆ ನೀವು ಹೇಳ್ರಿ, ನಾವು ನಮ್ಮ ಪ್ರಶ್ನೆ ಹೇಳ್ತೇವೆ.
ಹೌದಿಲ್ಲ? ಯಾಕಂದ್ರ ಶಿವನಿಗೆ ಪ್ರಥಮ ಕುರುಬ ಅಂತ ಕರೀತಾರ.
ಹೌದು.
ಶಿವನಿಗೆ ಪ್ರಥಮ ಕುರುಬ.
ಪ್ರಥಮ
ಜಂಬುಕೇಶ್ವರ ಅಂದ್ರ ಶಿವ, ಶಿವನಿಗೆನೇ ಪ್ರಥಮ ಕುರುಬ.
ಶಿವ.
ಜಂಬು ಅಂದ್ರ ಸಂಸ್ಕೃತದಾಗ ನರಿ.
ಗುರು ನರಿ.
ಹೌದಿಲ್ಲ?
ಹಾ.
ಆ ನರಿ ಜಂಬುಕೇಶ್ವರನ ಅರ್ಥವನ್ನ ಇಟ್ಟುಕೊಂಡ ನರಿ ಮುಖ ಮತ್ತು ಕುರುಬರು ಬೋಣಿಗೆ ಶಿವನ್ ಶಿವನೇ ಪ್ರಥಮ ಕುರುಬದಾನ.
ಹೌದವ ಹೌದು.
ಹೌದಿಲ್ಲ?
ಹೌದು.
ಆ ಶಿವನೇ ದೇವರ, ಸಾಕ್ಷಾತ್ ಅವನೇ ದೇವರ, ಅವನೇ ಕುರುಬ ತಿಳ್ಕೊಂಡು ಅವನಿಂದನೇ ಹೊಂಡ್ಲಿ ತಿಳ್ಕೊಂಡು ಈ ಕುರುಬರು ಬೋಣಿಗೆ ಮಾಡ್ತಾರ.
ಹೌದವ.
ಇದು ಹಾಲು ಮತ್ತು ಸ್ಮರಣ ಸಂಚಿಕೆ ಬುಕ್ಕ.
ಹೌದಾ?
ಹೌದಿಲ್ಲ? ಅದಕ್ಕಾಗಿ ನೀ ಸಂಬಂಧ ಇಲ್ಲಾರಂತ ಬುಕ್ಕನ್ನ ಹತ್ತು ಕೊಡ್ತೀನಿ ಅಂತ ಹೇಳಿ ಮೊದಲೇ ಮಾತ. ಯಾಕಂದ್ರೆ ಇನ್ನೊಂದು ಮಾತು ಕೇಳಿದ್ರ, ಮಾ ಸೂರಮದೇವಿ ಯಾವ ಮುಸುಕ್ ಹಾಕೊಂಡ ಬೀರಣ್ಣ ದೇವರನ್ನ ಆರ್ಯನ ಕಳಿಸ್ಯಾಳ ಕೇಳ್ಬೇಕಾಗಿತ್ತು ಉತ್ತರ.
ಹೇಳ್ಬೇಕಾಗಿತ್ತು ಅಲ್ಲಂದ್ರ.
ಯಾಕಪ್ಪ ಅಂದ್ರ ಶಾಸ್ತ್ರಕ್ಕೆ ಸಹಸ್ರ ಮುಖಗಳು. ಈ ಹಾಲು ಮತ್ತ ವಿಷಯವನ್ನ ಯಾರ ಬಿಚ್ಚ ಹೇಳ್ಯಾರ ಅವ್ರು ಒಬ್ರು ಉಳಿದಿಲ್ಲ.
ಹೌದು.
ಸಾರವಾಡ ಸಿದ್ದಪ್ಪ ಮತ್ತೆ ಎಲ್ಲಾ ಬಿಚ್ಚ ಹೇಳಿದ ಕಣ್ಣು ಹೋದು.
ಹಾಲು ಮತ್ತ ಹೊತ್ತಲ ಕಣ್ಣು ಹಾಲು.
ಹಂಗ ಹಾಲು ಮತ್ತ ವಿಷಯ ಒಂದೊಂದು ಉತ್ತರ ಗೊತ್ತಿದ್ರು ಉತ್ತರ ಹೇಳಂಗಿಲ್ಲ. ಹಂಗ ಅಷ್ಟ ಬೆಂಕಿ ಅದ. ಈಗ ನಾವೇನ್ ಹಾಡವ್ರ ಬೆಂಕಿ ಪದರ ಕಟ್ಕೊಂಡು ಹಾಡ್ಲಾಕತ್ತೇವ್.
ಹೌದಲ್ಲ, ಹೌದು.
ಯಾವಾಗ ಅಸತ್ಯದಿಂದ ನಡೆದೀವಿ, ಯಾವಾಗ ಪದರ ಸುಡ್ತೈತಿ ಹೇಳಕ್ ಬರುದಿಲ್ಲ.
ಹೇಳಕ್ ಬರಲ್ಲ.
ಅಷ್ಟ ಬೆಂಕಿ ಡೇಂಜರ್ ಅದ ಇದ.
ಹೌದು ಹೌದು.
ಅದಕ್ಕಾಗಿ ತಮ್ಮ ಸೂರಮ್ಮ ದೇವಿ ಏನು ನೀ ಕೇಳಕತ್ತಿಲ್ಲ, ಸಿದ್ಧರ ವಿಷಯಕ್ಕೆ ಸಂಬಂಧ ಬರುವಂಗ ಹೇಳ್ರಿ ಮಾತ.
ಹೌದು. ಹೌದಲ್ಲ, ಹೌದು.
ಸುಮ್ಮನೆ ನೀವು ಹೇಳುವ ಮಾತ ತಪ್ಪೈತಿ, ಹಂಗ ಉತ್ತರ ನಮ್ಮ ಹಾಲು ಮತ್ತು ಧರ್ಮಕ್ಕೆ ಧಕ್ಕಿ ಬಂದಿರಬಾರ್ದು.
ಬಂದಿರಬೇಡ್ದು.
ಹೌದಿಲ್ಲ?
ಹೌದು.
ಇರ್ಲಿ. ಮತ್ತ ಹಾಲ ಮತ್ತು ನೀರ,
ಹಾಲು ಮತ್ತು ನೀರು.
ಹಾಲು ಮತ್ತು ನೀರದ ವಿಷಯದೊಳಗೆ ಬಹಳ ಚಂದ ಹಾಲಿನ ವಿಷಯ ಬೆಳೆಸಲಾಕತ್ತಾರ. ಅವ್ರು ಏನ್ ಬೆಳೆಸಲಾಕತ್ತಾರ ನಮಗ್ ಒಂದು ಅರ್ಥ ಆವತ್ತು.
ಉದಾಹರಣೆ ಒಂದು ಬರ್ಬೇಕಲ್ಲ.
ಇಲ್ಲ, ಜಗತ್ತನ್ನೇ ಹಾಲು ಕುಡಿತದ ಇಲ್ಲ, ನಂಗೆಲ್ಲ ಹಾಲು ಹುಟ್ಕೊಂಡಿದ ನೀರಿನಿಂದ ತಿಳಿನ.
ಹೌದು.
ನೀರು ನಿರಂಕಾರದಿಂದ ಬಂದಳಾಕತ್ತ ಬಡ್ಡಿಗೆ ಹೆಚ್ಚಿನ ಮತ್ತ ಇನ್ನು ತುದಿ ಹಿಡಿತಾರೋ.
ತಳದಾಗ ನೀರು ಇದೆ.
ಬಿಲ್ಡಿಂಗ್ ಕಟ್ಟಬೇಕಾದ್ರೆ ತಮ್ಮ ಮೊದಲು ಪಾಯ ಗಚ್ಚಾಗಬೇಕು.
ಪಾಯ ಗಚ್ಚ ಹಾಕಿ ಮಳಗಡ ಕಾಲಂ ನೇಟಿದ್ರೆ ಮುಂದೆ ಮ್ಯಾಗ ಬೇಡಿ ಕಟ್ರಿ,
ಬಿಲ್ಡಿಂಗ್ ನಿಲ್ತದ. ಹೌದಿಲ್ಲ? ನಾ ಮೊದಲೇ ಹೇಳಿದ ಒಂದು ಮಾತು ಹೇಳಿದ್ದೀನಿ, ಹಾಲು ಹೆಂಗ ಶ್ರೇಷ್ಠ ಸ್ವಲ್ಪ ನಿಮಗೆ ಹಾದಿ ಹೇಳಿ ಕೊಟ್ಟಿದ್ದೆ ನಾನು. ತಮ್ಮ ಅದಕ್ಕೆ ಬರ್ತಾನಂದಿನಿ, ಅಲ್ಲಿ ಏನು ಬರ್ಲಿಲ್ಲವ.
ಹಾದಿನ ಯಾ ಹಾದಿ ಅಂದ್ರೆ ಹಾಲಿನ ಹಾದಿ.
ಮತ್ತೆ ಹೇಳ್ತಾನೆ ಅಕ್ಕ ತಂತಿ ಒಳಗೆ ನಡಿಬೇಕು, ತಂತಿ ಒಳಗೆ ನಡೀತೀನಿ.
ಮ್ಯಾಲ ತಪ್ಪಿ ನಡಿ ಮ್ಯಾಲ ಅಲ್ಲ, ಇದು ತಂತಿಯಾಗಿ ನಡಿತೇವೆ.
ತಂತಿ ಒಳಗಲ್ಲ ಮುಳ್ಳಿನ ಹೆಜ್ಜೆ ಒಳಗೆ ನಡೆಯುದ್ರು ಅದ್ರಾಗನೆ ನಡೀತೀನಿ.
ಕರೆ ಕರೆಕ್ಟ್ ನಡಿತೇವೆ.
ಹಂಗ ಮಾಯಕ್ಕ ಬೀರದೇವ್ರ ಆಶೀರ್ವಾದ ಮುಗಳಾಳ ಮೇಲೆ ಅದ ತಮ್ಮ. ನೇನ್ ಹಂಗ ಯಾಕಂದ್ರ ನಿನಗೊಂದು ಕಿಳಿವು ಹೇಳಿದಾಗ ಅಲ್ಲೇ ದಾಟಿಸ್ಬೇಕಾಗಿತ್ತು. ನೀ ಮಾಯಕ್ಕನ ಬಗ್ಗೆ ಹಾಲು ಹಾಲದ ಬಗ್ಗೆ ಮಾತು ಹೇಳಿದ ಅದನ್ನು ಅಲ್ಲೇ ಬಿಟ್ಟಿ.
ಮಾತಾಡೋ ರಗಡ ಹಾಲು
ಹಾಲಿನ ಬಗ್ಗೆ ಪವಾಡ ರಗಡದವ.
ತೆಗೀರಿ.
ಯಾಕಪ್ಪ ಅಂದ್ರ ಕುರಿ ಹಾಲದಿಂದಲೇ ಈ ಸದ್ಯ ಹಾವೇರಿ ಜಿಲ್ಲಾ ಬಂಕಾಪುರ ಸೀಮೆಯೊಳಗ ಗುಡಿ ಕಟ್ಟ್ಯಾರ ಕುರಿ ಹಾಲಿನಿಂದ.
ಬರೇ ಕುರಿ ಹಾಲ.
ಇದ್ರಾಗ ಏನು ನೀರು ಕುಡಿಲ್ಲ. ನಮ್ಮೆಲ್ಲಾ ಕುರುಬರು ಕುಡ್ಕೊಂಡು, ಸಂಚಾರಿ ಕುರುಬರು ಕುಡ್ಕೊಂಡು ಪದಮಗೊಂಡ ಚುಮಲಾದೇವಿ ರೇವಣ ಸಿದ್ದನ ಗುಡಿ ಕಟ್ಟ್ಯಾರ.
ಹೌದು.
ಸದ್ಯ ಹೋಗಿ ನೋಡ್ಲಾಕ್ ಸಿಗ್ತದ.
ಹೌದವ, ಹೌದು.
ಹಾಲಿನಿಂದ ಗುಡಿ ಕಟ್ಟ್ಯಾರ.
ಕಟ್ಟ್ಯಾರ.
ಮತ್ತೆ ಇವು ಪವಾಡಗಳೆಲ್ಲ ನನ್ನಪ್ಪ ಬೀರದೇವರ ಶರಣನ ಮಡದಾಗ ಕೂತ ಮುತ್ಯ ಮಾಳಿಂಗರಾಯ ಕಡೆ ಹುಲಿ ಹಾಲು ಬೇಡ್ಯಾನ.
ಎಂತ ವಿಷಯ ನೀವು ಮಾತಾಡ್ರಿ.
ಅವೇ ಹುಲಿ ಹಾಲು ತರ್ಲಿಕ್ಕೆ ಮಾಳಿಂಗರ ಹೋಗ್ಬೇಕು. ಎಷ್ಟೋ ಕಷ್ಟಪಟ್ಟುಕೊಂಡು ಹೊರ್ತಿ ನಿಂಬೆಳಗೊಡದಾಗ ಹೋಗಿ ಹುಲಿ ಹಾಲು ತಂದ ಮೊನ್ನೆ ಮಾಳಿಂಗರಾಯ ಬೀರಪ್ಪ ಗುಣಶಾನ. ಇದು ಹುಲಿ ಹಾಲು ಹಾಲು ಶ್ರೇಷ್ಠತೆ. ಅಲ್ಲಿ ಮಾಳಿಂಗರಾಯ ನೀರು ಬೀಳಬೇಕು. ನೀ ಪ್ರಶ್ನೆ ಕೇಳಬೇಕು ನಾನು.
ಇರ್ಲಿ ಇರ್ಲಿ.
ತಮ್ಮ ಅವಾಗ ನೀ ನೀರು ಬೀಳಬೇಕಂತ ಕೇಳಿದಪ್ಪ. ಅಲ್ಲೇ ಮಾಳಿಂಗರಾಯ ಬೀರಸಿದ್ದ ಬೀರಪ್ಪ ನೀರು ಬೀಳಾನ. ಎಂತ ನೀರು ಬೀಳಿದ?
ಎಂತ ನೀರ?
ಕಪ್ಪಿ ಕಲಕಲ ಶೀತಳವನ್ನ ಬೇಡ್ಯಾನ. ಎಲ್ಲಿದ್ದು ಪಾಲರ್ ಕೋಟೆ ಪುಷ್ಪ ನಾಗರಬಾವಿ ಶೀತಳ ಕೇಳ್ಯಾನ ಮಾಳಿಂಗರಾಯ. ಮಾಳಿಂಗರಾಯ ಬೀರಪ್ಪ ಅವಾಗ ಬೀರ್ ದೇವರ ಶಿರಡೋನ್ ಮಠದಾಗಿದ್ದಂತ ಸಂದರ್ಭದಾಗ ಮಾಳಿಂಗರಾಗಿರ್ತಕ್ಕಂಥ ಪಾಂಡವಕೋಟೆ ಪುಷ್ಪ ನಾಗರಬಾವಿ ನೀರ ಸೀತಾಳ ತಂದ ಬೀರಪ್ಪನ ಸೇವೆ ಮಾಡ್ಯಾನ. ಅಲ್ಲಿ ವಾದಿಗೆ ವಾದಿ ವಾದಿಗೆ ವಾದ ಬೆಳ್ಕೊತಂದ್ರ ಮಾತುಗಳು ಬೆಳಿತಾವ.
ವಿಷಯಗಳ ಮುಂದೆ ಹೋಗ್ತೈತಿ.
ನೀ ಅಲ್ಲೇ ಬಿಟ್ಟ ಹಾಲು ಶ್ರೇಷ್ಠ ಅಂತ ಹಾಲು ಶ್ರೇಷ್ಠ ಹೆಂಗ ಶ್ರೇಷ್ಠ?
ಹಾಲೇ ಕುಡ್ತೀವಿ, ಹಾಲೇ ಕುಡ್ ನಾವು ಹಾಲೇ ಕುಡಿತೀವ್ರಿ.
ನೀ ದಾರು ಕುಡ್ತಿ ಮಾಡಿದ್ದೀನಿ.
ಮುಂಜಾನೆ ಹಾಲು ಕುಡಿದು.
ಇರ್ಲಿ. ಅದಕ್ಕಾಗಿ ಜಗತ್ತಿನೊಳಗ ಹಾಲು ಅನ್ನೋದು ಕೂಡ ಶ್ರೇಷ್ಠದ, ನೀರ್ ಅನ್ನೋದು ಕೂಡ ಅಷ್ಟೇ ಶ್ರೇಷ್ಠದ.
ಹೌದ್.
ನೀ ಎಲ್ಲಿ ವಾದ ಬಳಸಲ ತಮ್ಮ ಅಲ್ಲೇ ನೀರದ. ನೀ ನಾ ಎಲ್ಲಿ ನೀರು ಬೆಳೆಸ್ತನ ಅಲ್ಲೇ ಹಿಂದೆ ಹಿಂದ ಹಾಲದ.
ಎರಡು ವಿಷಯ ಒಂದೇ ಅದ, ಕರೆ ಬೆಳಸಾಲಿ ಫರಕ್ ಅದ.
ಬೆಳಸಲಿ ಪರಕದ.
ಹಾ.
ಯಾರ ಮಾತಿನಾಗ ಚಾಣಾಕ್ಷ ಇರ್ತಾನ ಅವನ ನಾಲ್ಕು ಮಾತ ಎತ್ತ ಹೇಳಿ ಸಭಾ ಗೆಲ್ತಾನ.
ಗೆಲ್ತಾನ.
ಯಾರ.